ನೀವು ಬೇಜಾರಾಗೋದಿಲ್ಲ ಅಂದ್ರೆ ನಾನೊಂದು ಮಾತು ಕೇಳ್ಬೋದಾ?
ಕೇಳು ರಾಮಣ್ಣ, ಅದಕ್ಕೆ ಏಕೆ ಸಂಕೋಚ ಪಟ್ಟುಕೊಳ್ತಿರೋ? ಅದೇನಂತ ನೇರವಾಗಿ ಕೇಳು.
ಮಾವ, ಇಂಥ ಸಮಯದಲ್ಲಿ ಅಕ್ಕನನ್ನು ಹೊಲಕ್ಕೆ ಕರೆದುಕೊಂಡು ಬರುವುದಂದ್ರೆ?
ಹೇಳು ರಾಮಣ್ಣ, ನೀನಾದರೂ ಇವಳಿಗೆ ಹೇಳು. ನಾನೆಷ್ಟು ಸಾರಿ ತಿಳಿಸಿ ಹೇಳಿದರೂ ನನ್ನ ಮಾತನ್ನ ಕೇಳುತ್ತಿಲ್ಲ ಇವಳು. ನೀನಾದರೂ ಬುದ್ಧಿ ಹೇಳು ಇವಳಿಗೆ.
ಅಕ್ಕ, ಏನಕ್ಕ ಇದೆಲ್ಲ?
ಅಯ್ಯೋ ಸಾಕ್ ಮಾಡಿ, ಅಲ್ಲಿ ಎಷ್ಟು ತಲೆ ಕೆಡಿಸ್ತಾ ಇದ್ರ ನೀವಿಬ್ರು. ಅದೇ ನಾನು ಏನು ಮಾಡಬಾರ್ದಂತ ತಪ್ಪು ಮಾಡಿದೀನಿ ಅಂತ ನೋಡಿ. ಗರ್ಭಿಣಿಯಾದ ಹೆಣ್ಣು ಕೈಲಾದಷ್ಟು ಕೆಲಸ ಮಾಡಬೇಕು ಅಂದಾಗ ಮಗು ಆರೋಗ್ಯವಾಗಿ ಹುಟ್ಟುತ್ತೆ. ನಿಮ್ಗಿಬ್ಬರಿಗೆ ಹೇಗ್ ಗೊತ್ತಾಗಬೇಕು ಅದು? ಸುಮ್ಮನೆ ರಾಮಣ್ಣ, ನನ್ನ ವಿಷಯ ಬಿಡು. ಅಂದಾಗೆ ನಿನ್ನ ಹೆಂಡತಿ ನಿರ್ಮಲನ ನೀನು ತವ್ರ ಮನೆಗೆ ಡೆಲಿವರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಿ. ನೀನೇನು ಕರ್ಕೊಂಡು ಹೋದ್ಯೋ ಇನ್ನೂ ವಿಷಯನೇ ಗೊತ್ತಾಗ್ಲಿಲ್ಲ. ಅದೇನಂತ ಹೇಳಬಾರ್ದೇನ ತಮ್ಮ?
ಏನ್ ಮಾಡೋದಕ್ಕ, ಕಳಿಸ್ಕೊಡೋದಕ್ಕೂ ನನಗೂ ಮನಸ್ಸಿರ್ಲಿಲ್ಲ. ಆದರೆ ಅವರು ಬಿಡೋದಕ್ಕೆ ತಯಾರಿರಲಿಲ್ಲ. ಏನ್ ಮಾಡೋದಕ್ಕ, ಮನಸ್ಸಿಲ್ಲದ ಮನಸ್ಸಿನಿಂದ ಕಳಿಸಿಕೊಟ್ಟಿದ್ದೇನಕ್ಕ.
ಹೋಗ್ಲಿ ಬಿಡಪ್ಪ, ಹೋಗ್ಲಿ. ಅದಕ್ಕೆ ಯಾಕೋ ಇಷ್ಟೊಂದು ನೊಂದುಕೊಳ್ತೀಯ? ಅಯ್ಯೋ ಹುಚ್ಚಪ್ಪ, ತನ್ನ ಗಂಡನ ಮನೆಯಲ್ಲಿ ಬಂಗಾರ ತೊಟ್ಟಿಲಲ್ಲಿ ತೂಗಿದ್ರೂ ಕೂಡ ಹೆಣ್ಣಿಗೆ ತಾನು ತನ್ನ ತವರು ಮನೆಗೆ ಹೋಗಬೇಕೆಂಬ ಆಸೆ ಎಂದಿಗೂ ಕಡಿಮೆ ಆಗುದಿಲ್ಲ. ತನ್ನ ತವರು ಮನೆಯ ಹೊಸ್ತಿಲಲ್ಲಿ ಮೊದಲು ಚೊಚ್ಚಲವರೆಗೆ ಮೊಸರಿಯ ಕೂಸು ಎತ್ತಬೇಕೆಂಬ ಆಸೆ ಪ್ರತಿಯೊಂದು ಹೆಣ್ಣಿನ ಆಸೆ ಇರುತ್ತೆ. ಅದನ್ನ ನೆರವೇರಿಸಬೇಕಾಗಿದ್ದು ಗಂಡನಾದವನ ಕರ್ತವ್ಯ ತಮ್ಮ. ತಮ್ಮ, ಅವಳನ್ನ ನಾವು ತವರು ಮನೆಗೆ ಕಳಿಸಿಕೊಡಪ್ಪ.
ಹಾಗೆ ಆಗ್ಲಿ ಅಕ್ಕ. ಈ ಸರಿಯಾದ ಹೆರಿಗೆ ಆಗಿ ತಾಯಿ ಮಗು ನಗು ನಗುತ್ತಾ ಮನೆಗೆ ಬಂದರೆ ಅಷ್ಟೇ ಸಾಕು.
ಅಲ್ವೇ ಸರೋಜ,
ಏನ್ರಿ?
ನಾಳೆ ಹುಟ್ಟುವ ಮಗು ಕೂಡ ಗಂಡಾದರೆ ಅವರಿಬ್ಬರಲ್ಲಿ ಯಾರಿಗೆ ಮದುವೆ ಮಾಡುತ್ತೀಯ?
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ರೀ, ಅದರಲ್ಲಿ ಒಬ್ರಿಗೆ ಕೊಟ್ಟು ಮದುವೆ ಮಾಡ್ರಾಯ್ತು ಬಿಡಿ. ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂತೀರ? ಇಬ್ಬರಲ್ಲಿ ಒಬ್ರಿಗೆ ಕೊಟ್ಟು ಮದುವೆ ಮಾಡ್ಲೇಬೇಕು ತಾನೆ.
ಅದು ಸರಿ ಅಕ್ಕ. ಈ ಬೀಗತನ ಮಾಡುವ ವಿಷಯದಲ್ಲಿ ನಾನು ಬಂದಿರೋ ವಿಷಯವನ್ನೇ ಮರೆತು ಬಿಟ್ಟೆ.
ಏನ್ ಹೇಳಪ್ಪ?
ಆ ಮಾವ, ಆ ಮಾವ, ಅಕ್ಕನನ್ನು ಹೆರಿಗೆಗೆ ಗಂಟೆ ಕರೆದುಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ. ತಾವು ಒಪ್ಪಿಗೆ ಕೊಟ್ಟರೆ ಇವತ್ತು ಅಕ್ಕನನ್ನು ಕರೆದುಕೊಂಡು ಹೋಗುತ್ತೇನೆ. ಏನಂತೀರಿ ಮಾವ?
ನೋಡ್ ರಾಮಣ್ಣ, ಸಂಪ್ರದಾಯದ ಪ್ರಕಾರ ಚೊಚ್ಚಲ ಹೆರಿಗೆಯನ್ನ ತವರು ಮನೆಯಲ್ಲಿ ಮಾಡಿ ಕಳಿಸಿದ್ದೀನಿ. ಈಗ ಇದನ್ನು ಕೂಡ ಅಲ್ಲೇ ಮಾಡುವುದೆಂದರೆ ಹೇಗೆ? ಇಲ್ಲೇ ಆಗಲಿ ಬಿಡು.
ಹೌದೌದು, ಇವ್ರು ಹೇಳೋ ಮಾತು ಸರಿಯಾಗಿದೆ ತಮ್ಮ, ಸರಿಯಾಗಿದೆ. ನೋಡ್ತಮ್ಮ, ಆಗೇನು ಅವ್ವ ಇದ್ದಳು, ನನ್ನನ್ನ ನೋಡಿಕೊಂಡ್ಲು. ಈಗ ಅವ್ವ ಇಲ್ಲದೆ ತವರು ಇಲ್ಲದೆ ತವರು ಮನೆಗೆ ಬರಬೇಕಂದ್ರೆ ನನಗೂ ಕೂಡ ಸ್ವಲ್ಪ ದುಃಖ ಆಗುತ್ತಪ್ಪ. ಬೇಡಪ್ಪ ಬೇಡ. ನೋಡು, ಚೊಚ್ಚಲ ಹೆರಿಗೆ ಮಾಡಿಸ್ಕೊಂಡಿದ್ದೀನಿ. ಈ ಹೆರಿಗೆನ ಇಲ್ಲಿ ಪತಿದೇವರ ಹತ್ರನೇ ಮಾಡಿಸ್ಕೊಂಡ್ರಾತು. ಇಲ್ಲೇ ಇರ್ತೀನಪ್ಪ, ತವ್ರ ಮನೆಗೆ ಬರೋದಕ್ಕೆ ಬೇಡ.
ಅಂದರೇನಕ್ಕ ನಿನ್ನ ಮಾತಿನ ಅರ್ಥ? ನಾನು ಕೂಡ ನಿನ್ನ ಪಾಲಿಗೆ ಸತ್ತು ಹೋಗಿದ್ದೇನೆ ಎಂದು ಹೇಳ್ತಿರುವೆಯಾ, ಅಥವಾ ತವರಿನಲ್ಲಿ ತಾಯಿ ತೀರಿ ಹೋದ ಮೇಲೆ ಆ ತವರಿನ ಋಣ ತೀರಿ ಹೋದಿತೆಂದು ಹೇಳುತ್ತಿರುವೇನಕ್ಕ? ಅಕ್ಕ, ನೀನು ಕುಡಿದು ಬಿಟ್ಟಿರುವ ಎದೆ ಹಾಲನ್ನು ಕುಡಿದು ಬೆಳೆದಿರುವ ಈ ನಿನ್ನ ತಮ್ಮ ಇನ್ನು ಬದುಕಿದ್ದಾನಕ್ಕ, ಇನ್ನು ಬದುಕಿದ್ದಾನೆ.
ಬೇಡ ರಾಮ, ನೋವು ಮಾಡ್ಕೋಬೇಡ. ನೋಡು, ನಿನ್ನ ಮನಸ್ಸಿಗೆ ನೋವು ಮಾಡುವ ಉದ್ದೇಶದಿಂದ ನಾನು ಆ ರೀತಿ ಹೇಳಿಲ್ಲಪ್ಪ. ದಯವಿಟ್ಟು ನಿನ್ನ ಮನಸ್ಸಿಗೆ ನೋವು ಮಾಡ್ಕೋಬೇಡ ಕಣೋ, ಮಾಡ್ಕೋಬೇಡ. ಯಾಕೆ ಗೊತ್ತಾ? ಹೇಗಿದ್ರು ನಿರ್ಮಲ ತಾನು ಕೂಡ ಹೆರಿಗೆಗೆ ಅಂತ ತವ್ರ ಮನೆಗೆ ಹೋಗಿದ್ದಾಳೆ. ಇಂಥ ಸಂದರ್ಭದಲ್ಲಿ ನಾನು ನನ್ನ ತವ್ರ ಮನೆಗೆ ಬಂದ್ರೆ ನಿನಗೆ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಅದಕ್ಕಾಗಿ ನಾನು ಹೇಳಿದ್ದೀನಿ ಹೊರತು ಆದ್ರೆ ಬೇರೆ ಯಾವ ಉದ್ದೇಶದಿಂದ ಅಲ್ಲ ಕಣೋ.
ನೋಡ್ ರಾಮಣ್ಣ,
ಹೋಗಿ.
ನೋಡ್ ರಾಮಣ್ಣ, ನೀನು ಬೇಜಾರಾಗೋದಿಲ್ಲ ಅಂದ್ರ ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೇನೆ, ನಿಜ ನಡೆಸಿಕೊಡು. ಹೇಗೋ ನಿನ್ನ ಹೆಂಡತಿ ಹೆರಿಗೆಗೆ ಅಂತ ತವರು ಮನೆಗೆ ಹೋಗಿದ್ದಾಳೆ. ನೀನೊಬ್ಬನೇ ಮನೆಯಲ್ಲಿ ಇದ್ದು ಏನು ಮಾಡ್ತೀಯ? ಅದಕ್ಕೆ ನಿನ್ನ ಹೆಂಡತಿ ಬರುವ ತನಕ ನೀನು ನಮ್ಮ ಜೊತೆ ಇದ್ದು ಬಿಡು, ಏನಂತೀಯ?
ಹೌದೌದು, ಹಾ ಬರಿ ಬರಿ. ನೋಡಿದಿರಪ್ಪ, ನೋಡಿದ್ಯಾ? ಇವ್ರು ಹೇಳಿದ್ದು ಸರಿಯಾಗೇ ಇದೆ ಅಲ್ಲ? ಹೇಗಿದ್ರು ನಿನ್ ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳೆ ಹೆರಿಗೆಗೆ ಅಂತ. ನೋಡು, ನೀನೇ ಇಲ್ಲಿ ಬಂದಿದ್ ಬಿಡು. ಅಂದ್ರೆ ನಿನ್ನ ಆಸೆ ನೀವು ಈಡೇರ್ದಂಗಾಗತ್ತೆ, ಹೆರಿಗೆಗೆ ನನ್ನ ಜೊತೆಗೆ ಇದ್ದಂಗಾಗತ್ತೆ. ಹೇಗಂತೀಯ?
ಹಾಗೆ ಆಗ್ಲಿ ಅಕ್ಕ, ನೀವಿಬ್ಬರು ಒಪ್ಪಿದ ಮೇಲೆ ನಂದೇನಿದೆ? ನೀವಿಬ್ಬರು ಹೇಳಿದ ಹಾಗೆ ನಾನು ಇಲ್ಲೇ ಇರುತ್ತೇನೆ. ಇನ್ನೊಂದು ವಿಷಯಕ್ಕ, ನಿರ್ಮಲ ಹೆರಿಗೆಗೆ ಅಂತೆ ಇದ ವಾರದೊಳಗೆ ಆಗುತ್ತಂತೆ ಡಾಕ್ಟರ್ ಹೇಳಿದ್ದರು.
ಏನಪ್ಪ? ಹೌದು.
ಅದಕ್ಕೆ ನಾನು ಇವತ್ತು ಹೋಗಿ 2 ದಿನ ಇದ್ದು ಬರುತ್ತೇನೆ ಅಕ್ಕ.
ಹಾ ಹಾ ಆಯ್ತಪ್ಪ, 2 ದಿನ ಯಾಕೆ? ನೋಡು, ಹೆರಿಗೆ ಆದ್ಮೇಲೆ ಗಂಡು ಹೆಣ್ಣು ಅಂತ ತಿಳ್ಕೊಂಡು ಬಂದು ನನ್ನ ಹತ್ರ ಹೇಳು. ಅಲ್ಲಿ ತನಕ ಆರಾಮಾಗಿ ಇದ್ದು ಬಾ, ಆಮೇಲೆ ನನ್ನ ಹತ್ರ ನನ್ನ ಜೊತೆಗೆ ಇರುವಂತೆ ತಮ್ಮ.
ಆಯ್ತಕ್ಕ, ನಾನು ಹೋಗಿ ಬರುತ್ತೇನೆ. ಮಾವ, ನಾನು ಹೋಗಿ ಬರುತ್ತೇನೆ.
ಆ ರಾಮಣ್ಣ, ರಾಮಣ್ಣ, ಹಾಗೆ ನೀನು ಬರುವಾಗ ಒಳ್ಳೆಯ ಸಂತೋಷದ ಸುದ್ದಿಯನ್ನ ತೆಗೆದುಕೊಂಡು ಬಾ.
ಹಾ
ನೀ ಬರುವ ಹಾದಿಯನ್ನೇ ಕಾಯ್ತಾ ಇರುತ್ತೇವೆ.
ಹ್ಮ್ ಹ್ಮ್
ಆಯ್ತು ಮಾವ, ನಿಮ್ಮ ಆಶೀರ್ವಾದ ಇರ್ಲಿ.
ಬೇಗನೆ ಬಂದ್ಬಿಡಪ್ಪ.